ಎಂಬತ್ತಾರನೇ ಇಸ್ವಿಯಲ್ಲಿ ಬ್ಯಾಂಕಿಂಗ್ ನಿಘಂಟು ಲೋಕಾರ್ಪಣೆ ಆದಾಗಲೂ ನಾವು ಸ್ವಾಗತ ಗೀತೆಯನ್ನು ಹಾಡಿದ್ದೆವು, ಕೆಲವು ಭಾವಗೀತೆಗಳನ್ನು ಹಾಡಿದ್ದೆವು. ನಮ್ಮ ಸೌಭಾಗ್ಯ, ಇಂದು ವಾರ ರಾಜಗೋಪಾಲ್ ಅವರ ಸನ್ಮಾನದ ಸಮಯ ಸಂದರ್ಭದಲ್ಲಿ ನಾವು ಮತ್ತೆ ಸ್ವಾಗತ ಗೀತೆಯನ್ನು ಹಾಡುತ್ತಿದ್ದೇವೆ ಮತ್ತು ನಿಮ್ಮೆಲ್ಲರನ್ನೂ ಸ್ವಾಗತಿಸುತ್ತಿದ್ದೇವೆ. ನಿಮ್ಮ ಅಭಿಮಾನಕ್ಕೆ ಧನ್ಯವಾದಗಳು. ರಾಜಗೋಪಾಲನೆಂಬ ಜೀವನದಿಯು ಝುಳ ಝುಳನೆ ಹರಿವ ಹನ್ನೆರಡು ತಿಂಗಳು. ರಾಜಗೋಪಾಲನೆಂಬ ಜೀವನದಿಯು ಝುಳ ಝುಳನೆ ಹರಿವ ಹನ್ನೆರಡು ತಿಂಗಳು. ಉಬ್ಬರವಿಲ್ಲದ ಪ್ರಶಾಂತ ನಿಧಿಯು, ಉಬ್ಬರವಿಲ್ಲದ ವಿಸ್ತಾರ ನಿಧಿಯು, ಅದೆಷ್ಟೋ ಸಂವತ್ಸರದಲ್ಲಿ ಬೆಳೆದ ಬೆಳ ಬೆಳಕು. ಕ್ಷಣ ಕ್ಷಣವು ದಡಕೆಸೆವ ಮೆಕ್ಕಲು ಮಣ್ಣು, ನಿಂತ ನೀರಲ್ಲದ ಸಂಸ್ಕೃತಿಯ ಚೆಲುವೆನ್ನು. ದಡ ದಡವು ಶಿಲೆ ಶಿಲ್ಪಗಳು, ದಡ ದಡವು ದೇವದೇವರ ಬೀಡು, ಹಸಿರು ಬನ ಪ್ರಾಣಿ ಉರಿವ ಪಕ್ಷಿ ಸಂಕುಲವು. ತುದಿ ಬೆಟ್ಟದಲ್ಲಿ ಯಾರೂ ಕಾಣದ ಕುಂಡದಲ್ಲಿ ಪುಟ ಪುಟನೆದ್ದ ನೀರ್ಗುಳ್ಳೆ ಕನ್ನಾಡ ಕಾಡಲಿ. ಹರಿದು ಮೆಲ್ಲನೆ ಕಣಿವೆ ಬಯಲು ಕೊರಕಲು ಏಳು ಬೀಳಲಿ, ವಿದ್ಯುತ್ ವಿದ್ವತ್ತಗ್ನಿಯ ಕೋಳ್ಮಿಂಚು. ರಾಜಗೋಪಾಲನೆಂಬ ಜೀವನದಿಯು ಚುಳ ಚುಳನೆ ಹರಿವ ಹನ್ನೆರಡು ತಿಂಗಳು. ಗಗನದಿಂದು ದೂರುವ ಪನ್ನೀರ ಬಿಂದು ಧರೆಯ ನುಡಿ ಬಟ್ಟಲಲಿಟ್ಟು. ಗಗನದಿಂದು ದೂರುವ ಪನ್ನೀರ ಬಿಂದು ಧರೆಯ ನುಡಿ ಬಟ್ಟಲಲಿಟ್ಟು. ಹಳ್ಳ ಕೊಳ್ಳ ಓಡ ಕೂಡಿ ಉಪನದಿಯ ಸಾಲು ಕಾಣೆಯಾದ ಕನ್ನಡ ಮುಂಗಾಡು ಕಾಣೆಯಾದ ಕನ್ನಡ ಬೆಂದ ಕಾಳೂರಲಿ ನುಡಿದ ಹನೀಗಿಸಿ ಚೆಲ್ಲಿದ ಛಲವು, ನುಡಿದ ಹನೀಗಿಸಿ ಚೆಲ್ಲಿದ ಛಲವು, ನುಡಿದ ಹನೀಗಿಸಿ ಚೆಲ್ಲಿಹ ಛಲವು. ಕಾಯದೆ ಕಾಯಬೇಕು ಅಥೋ ರಚನೆ, ಬೇಕಾದಷ್ಟಿದೆ ಕೆಲಸ ಮಾಡುವರು ಬಲು ಕಡಿಮೆ. ಕೂಗುವನು ಶಕ್ತಿಯ ಕೊಡು ಗುರುವೆ, ಕೂಗುವನು ಶಕ್ತಿಯ ಕೊಡು ಗುರುವೆ, ಕನ್ನಡಕ್ಕೆ ಕಾಯುವ ಛಲವ ದೀಪ್ತಿಗೊಳಿಸು ನನ್ನೊಳು. ರಾಜಗೋಪಾಲನೆಂಬ ಜೀವನದಿಯು ಚುಳ್ಳ ಚುಳ್ಳನೆ ಹರಿವ. ಹೊಗಳು ಹೋ ಬೇಡ ಹೊತ್ತು ಹೂಡುವ ನೊಗವ, ಹೊಗಳು ಹೂ ಬೇಡ ಹೊತ್ತು ಹೂಡುವ ನೊಗವ, ಕಾಯನು ಸಂಗಾತಿಗೆ ಸಮಯಕ್ಕೆ ರಂಗಮಂಚಕ್ಕೆ, ಎಚ್ ಎಸ್ ಕೆ ಅಭಯದಲ್ಲಿ ಕಸುವ ತುಂಬಿ ಕನ್ನಡಕ್ಕೆ ಹರಿವ ತಾನಾಗಿ ಗುರಿಯ ಕನ್ನಡ ನುಡಿ ಸಾಗರವು, ಕನ್ನಡ ನುಡಿ ಸಾಗರವು. ರಾಜಗೋಪಾಲನೆಂಬ ಜೀವನದಿಯು ನಮ್ಮೊಳಗೆ ಒಡ್ಡು ನಾಳೆಗಳ ಕಟ್ಟಿ ನಮ್ಮೊಳಗೆ ಹಿಗ್ಗಿಸಿ ನಾಳೆಗಳ ಕಟ್ಟು ಕಣ್ಣಿಟ್ಟು ಕಾಯುತ್ತಿರು, ಕಣ್ಣಿಟ್ಟು ಕಾಯುತ್ತಿರು. ಕನ್ನುಡಿ ಜಲದ ಕಣ್ಣು ಕನ್ನಡ ನಾಡಲಿ ಜೋಪಿಸಲಿ ಕನ್ನಡದ ಹಣ್ಣು, ಕನ್ನಡ ನಾಡಲಿ ಜೋಪಿಸಲಿ ಕನ್ನಡದ ಹಣ್ಣು.
ರಾಜಗೋಪಾಲನೆಂಬ ಜೀವನದಿಯು ಕನ್ನಡದ ಕಣ್ಮಣಿಯು. ರಾಜಗೋಪಾಲನೆಂಬ ಜೀವನದಿಯು ಕನ್ನಡದ ಕಣ್ಮಣಿಯು, ಕನ್ನಡದ ಕಣ್ಮಣಿಯು, ಕನ್ನಡದ ಕಣ್ಮಣಿಯು.
ಸರ್ ಕೊಟ್ಟಂತಹ ಸವಾಲನ್ನು ಸಮರ್ಥವಾಗಿ ಎದುರಿಸಿ ಸುಶ್ರಾವ್ಯವಾಗಿ ಸ್ವಾಗತ ಗೀತೆಯನ್ನು ಹಾಡಿದಂತಹ ಶ್ರೀಮತಿ ವಿಜಯಲಕ್ಷ್ಮಿ, ಶ್ರೀ ಶ್ರೀಧರ್ ಮತ್ತು ಅನುಷಾ ಅವರಿಗೆ ಧನ್ಯವಾದಗಳು. ಈ ಒಂದು ಸಮಾರಂಭಕ್ಕೆ ತುಂಬ ಪ್ರೀತಿಯಿಂದ ಆಗಮಿಸಿರುವ ಎಲ್ಲ ಅತಿಥಿ ಗಣ್ಯರನ್ನು ಸ್ವಾಗತಿಸಲಿದ್ದಾರೆ ಕನ್ನಡದ ಕಟ್ಟಾಳು ಶ್ರೀ ರವಿ ಕುಸುಬಿ ಅವರು.
ಅವರಿಗೆ ವಂದನೆಗಳು. ಇಂದಿನ ಕಾರ್ಯಕ್ರಮಕ್ಕೆ ನಿಮ್ಮನ್ನೆಲ್ಲ ಸ್ವಾಗತಿಸುವುದು ನನ್ನ ಸುಕೃತವೆಂದೇ ನಾನು ಭಾವಿಸುತ್ತೇನೆ. ವೇದಿಕೆ ಮೇಲಿರುವ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷರಾದ ಬೆಂಶ್ರೀ ರವೀಂದ್ರ ಅವರೇ, ಸಮನ್ವಯ ಸಮಿತಿ ಅಧ್ಯಕ್ಷರಾದ ರವಿ ಬಾಳೆಹಳ್ಳಿಯವರೇ, ಇಂದಿನ ಸಮಾರಂಭದ ಕೇಂದ್ರ ಬಿಂದು ಕನ್ನಡದ ಕಣ್ಮಣಿ, ಕನ್ನಡದ ಕಣ್ವ ಶ್ರೀ ರಾಜಗೋಪಾಲ್ ಅವರೇ. ನಾನು ರಾಜಗೋಪಾಲ್ ಹೆಸರು ಹೇಳಿದ ತಕ್ಷಣ ಒಂದು ಚಪ್ಪಾಳೆ ಬರ್ಬೇಕು ಸರ್ ಎಲ್ಲ ಕಡೆಯಿಂದ. ಕರೆಯನ್ನು ಆಲಿಸಿ ಬಂದಿರುವ ಸನ್ಮಾನ್ಯ ಅತಿಥಿಗಳಾದ ಪ್ರಧಾನ ಗುರುದತ್ರವರೇ ಹಾಗೂ ಎಂ ಎಸ್ ನರಸಿಂಹಮೂರ್ತಿಗಳೇ ಮತ್ತು ವೇದಿಕೆಯಲ್ಲಿ ಆಸೀನರಾಗಿರುವ ನಮ್ಮವರೇ ಆದ ಶ್ರೀ ಮಹಾಬಲ ಹಾಗೂ ಶ್ರೀ ರವಿ ಬಾಳಿಹಳ್ಳಿಯವರೇ ಹಾಗೂ ಇಲ್ಲಿ ನೆರೆದಿರುವ ಸಮಸ್ತ ಕನ್ನಡ ಅಭಿಮಾನಿಗಳೇ, ನಿಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಆದರದ ಆತ್ಮೀಯ ಹೃತ್ಪೂರ್ವಕ ಸ್ವಾಗತ. ಕನ್ನಡ ಎಂದರೆ ಒಂದು ಶಕ್ತಿ, ಕನ್ನಡ ಎಂದರೆ ಒಂದು ಮಾಂತ್ರಿಕತೆ, ಕನ್ನಡ ಎಂದರೆ ಹಸುಗೂಸಿನ ನಿರ್ಮಲ ನಗುವಿನ ಹಾಗೆ, ಕನ್ನಡ ಎಂದರೆ ಗೆಲುವಿನ ಹಾಗೆ, ಕನ್ನಡ ಎಂದರೆ ಪ್ರೇಯಸಿಯ ಒಲವಿನ ಹಾಗೆ. ಕನ್ನಡದ ಬಗ್ಗೆ ಇನ್ನೂ ಅನೇಕರು ಈ ರೀತಿ ಹೇಳಿದ್ದಾರೆ. ಕನ್ನಡವೆಂದರೆ ಕುಣಿದಾಡುವುದೆನ್ನದೆ ಕನ್ನಡವೆನೆ ಕಿವಿ ನಿಮಿರುವುದು, ಕುವೆಂಪು ಅವರು ಹೇಳಿದರು. ನರಕಕ್ಕಿಳಿಸಿ ನಾಲ್ಗೆ.